ಡಿಸಿಸಿ ಬ್ಯಾಂಕ್ ಚುನಾವಣೆಯ ಪ್ರಚಾರದಲ್ಲಿ ಬ್ಯುಸಿ ಇದ್ದೆವು ಎಂದು ಮೂರು ಜಿಲ್ಲಾ ಪಂಚಾಯತ್ ನಾಳೆ ಮೂರು ಜಿಲ್ಲಾ ಪಂಚಾಯತ್ ಪ್ರಚಾರ ಮಾಡುತ್ತೇವೆ ನಮ್ಮ ಪೆನಲ್ ಬಗ್ಗೆ ಅಪ್ರಚಾರ ಮಾಡಿದ್ರೆ ಅದಕ್ಕೆ ಪ್ರತಿಕ್ರಿಯೆ ಕೊಡುತ್ತೇವೆ ಎಂದು ಶಾಸಕ ಬಾಲಚಂದ್ರ ಜಾರಕಿಹೊಳಿ ಹೇಳಿದರು ಭಾನುವಾರ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ನಮ್ಮ ಪೆನಲ್ ಬಗ್ಗೆ ಜನರಲ್ಲಿ ಒಳ್ಳೆಯ ಅಭ್ಯರ್ಥಿ ಆಯ್ಕೆ ಮಾಡುತ್ತಾರೆ ಸಮಯ ಕಡಿಮೆ ಇದೆ ಎಲ್ಲರಿಗೂ ಭೇಟಿ ಆಗುತ್ತೇವೆ ಅಕ್ಟೋಬರ್ ಇಪ್ಪತ್ತೆಂಟಕ್ಕೆ ಒಳ್ಳೆಯ ನಿರ್ಣಯ ತೆಗೆದುಕೊಳ್ಳಬೇಕೆಂದು ಮನವಿ ಮಾಡುತ್ತೇವೆ ಎಂದರು ಸಂಕೇಶ್ವರದಲ್ಲಿ ಕೆಲ ಅಭ್ಯರ್ಥಿಗಳ ಬದಲಾವಣೆ ಮಾಡಬೇಕೆಂಬ ಬೇಡಿಕೆ ಇದೆ ಒಳ್ಳೆಯ ಅಭ್ಯರ್ಥಿ ಹಾಕಿ ಗೆಲ್ಲಿಸುವ ಪ್ರಯತ್ನ ಮಾಡುತ್ತೀವಿ ಎಂದರು ಚುನಾವಣೆ ಎಂದ ಮೇಲೆ ಎಲ್ಲ ಆರೋಪ ಇರುತ್ತದೆ ಎಲ್ಲರೂ ಚುನಾವಣೆಗೆ ಬಂದು ಮತದಾನ ಮಾಡಬೇಕು ಇದೊಂದು ಮಿನಿ ವಿಧಾನಸೌಧ ಚುನಾವಣೆ ಆಗುತ್ತದೆ ಎಂಬತ್ತು ಸಾವಿರ ಮತದಾನ ಆಗುತ್ತದೆ ಎಂದರು ಹುಕ್ಕೇರಿ ಸಹಕಾರಿ ಕ್ಷೇತ್ರದಲ್ಲಿ ಗಲಾಟೆಯಾಗಬಾರದು ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯವಾಗಬಾರದು ಇದು ಡಿಸಿಸಿ ಬ್ಯಾಂಕ್ ವಿಚಾರದಲ್ಲಿ ದೇವರ ಆಶೀರ್ವಾದದಿಂದ ಎಲ್ಲರೂ ಸಹಕಾರ ನೀಡಿ ಹುಕ್ಕೇರಿ ಸೇರಿದಂತೆ ಶಾಂತಿ ರೀತಿಯಿಂದ ಚುನಾವಣೆ ಮಾಡಬೇಕು ಎಂದರು ಪ್ರೊಡ್ಯೂಸರ್ ಹಾಗೂ ಡೈರೆಕ್ಟರ್ ಇಬ್ಬರು ಇಲ್ಲಿಯೇ ಇದ್ದೇವೆ ಎಲ್ಲರೂ ಒಳ್ಳೆಯ ರೀತಿಯಿಂದ ಚುನಾವಣೆ ಮಾಡೋಣ ಮುಂದೆ ರಾಜಕಾರಣದ ತಂತ್ರ ಮಾಡೋಣ ಸತೀಶ್ ಅವರು ಅಣ್ಣ ಸಾಹೇಬ್ ಹಾಗೂ ನಾನು ಇದ್ದರೆ ಹುಕ್ಕೇರಿ ತಾಲೂಕಿನ ಸಹಕಾರಿ ಕ್ಷೇತ್ರ ಒಳ್ಳೆಯದಾಗುತ್ತದೆ ಎಂದರು ವಿದ್ಯುತ್ ಸಹಕಾರ ಕ್ಷೇತ್ರಕ್ಕೆ ಏನಿಲ್ಲ ಅದಕ್ಕೆ ಈಗ ನಾವು ಡಿ ಸಿ ಬ್ಯಾಂಕ್ ಚುನಾವಣೆ ನಾವು ಅನ್ನ ಸರ್ ಬಿಸಿ ಇದ್ದರು ಸೊ ನೀನು ಉಸ್ತುವಾರಿ ಸಚಿವರು ನಾವೆಲ್ಲ ಮೀಟಿಂಗ್ ಮಾಡಿ ಸೊ ಇವತ್ತಿನ ನಮಗೂ ಅನ್ನ ಸಭೆ ಜಿಲ್ಲೆಯವರಿಗೆ ಅಂದ್ರೆ ಆರು ಜಡ್ತಿ ಎರಡು ದಿವಸನಾಗ ಅದು ಪ್ರಚಾರ ಮಾಡಿ ಅಥವಾ ಕಾರ್ಯಕ್ರಮ ಮಾಡಿ ಮುಗಿಸ್ತಾ ಇದ್ದೀವಿ ಅದಕ್ಕೆ ಇವತ್ತು ಮೂರು ಜಡ್ತಿ ಮಾಡತ್ತೀವಿ ನಾಳೆ ಮೂರು ಜಪ್ತಿ ಮಾಡ್ತೀವಿ ಮಾಡೋದು ಮುಗಿದ ನಂತರ ಪ್ರತಿ ಹಳ್ಳಿಗೂ ಹೋಗಬೇಕು ಎಲ್ಲರಿಗೂ ಅಪ್ರೋಚ್ ಆಗಬೇಕು ಅಂತ ಪ್ಲ್ಯಾನ್ ಮಾಡ್ಕೋದ್ರೆ ಟೈಮ್ ಶಾರ್ಟ್ ಐತೆ ಎಷ್ಟು ಸಾಧ್ಯ ಆಗ್ತೈತೆ ಎಲ್ಲರಿಗೂ ಭೇಟಿ ಆಗ್ತೀವಿ ಕನ್ವಿನ್ಸ್ ಮಾಡ್ತೀವಿ ರಿಕ್ವೆಸ್ಟ್ ಮಾಡ್ತು ಅಂದರೆ ಅವ್ರು ಏನಾರು ಅಪಪ್ರಚಾರ ಮಾಡಿದ್ರೆ ಅದನ್ನು ಕ್ಲಾರಿಫೈ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ ಬಟ್ ಎಲ್ಲ ಒಳ್ಳೆ ವಾತಾವರಣ ಐತೆ ಅಂತ ಅನಿಸ್ತಿದ್ರೆ ನಾ ಏನೆಲ್ಲ ಅವ್ರು ತಪ್ಪು ಮಾಡಿದವರು ನಾವು ತಪ್ಪು ಅದನ್ನು ನಿರ್ಣಯ ತಗೊಳ್ಳುವಂಥ ಶಕ್ತಿ ದೇವರು ಮತದಾರ ಕೊಟ್ಟಿದ್ರು ಇಪ್ಪತ್ತೆಂಟು ಒಳ್ಳೆ ನಿರ್ಣಯ ತಗೋದು ವಿನಂತಿ ಮಾಡ್ಕೊಂಡು ತಗೊಂಡು ಒಳ್ಳೇದಾಗ್ತದೆ ಸರ್ ಇನ್ನೇನು ಚುನಾವಣೆ ಹತ್ತಿರ ಬೇಕು ಇನ್ನೂ ಅಭ್ಯರ್ಥಿಗೊಂಡ ಘೋಷಣೆ ಇಲ್ಲ ಏನೋ ಜನರಲ್ಲಿ ಗೊಂದಲ ಹಾಂ ಈಗ ಅಭ್ಯರ್ಥಿಗಳು ರೀ ಸೊ ಘೋಷಣೆ ಮಾಡ್ತೀವಿ ನಾನು ಸಂಕೇಶ್ವರದಾಗ ಒಂದು ಫಂಕ್ಷನ್ ಆಗಿ ಹೇಳಿದ್ದೆ ನಾವು ಹಳೆ ಮಂದಿಗನ ಕಂಟಿನ್ಯೂ ಮಾಡ್ತು ಅಂತ ಹೇಳಿದ್ರು ಈ ಚರ್ಚೆ ಏನು ಬರ ರೀ ನಮ್ಮೆಲ್ಲ ಕಾರ್ಯಕರ್ತರು ಮುಖಂಡರು ಅಂದರೆ ಇಷ್ಟು ಜನ ಇದ್ದಾಗ ನೀವು ಹದಿನೈದು ಒಳಗೆ ಕೆಲವೊಂದು ಕಡೆ ಬದಲಾವಣೆ ಮಾಡಬೇಕು ಅದು ಒತ್ತಡ ಬರೋತ್ತೈತೆ ನಮಗೆ ಅಂದ್ರೆ ಇಲ್ಲಿ ಪ್ರಮುಖರೆಲ್ಲ ರೀ ಕಾರ್ಯಕರ್ತರು ಅದಕ್ಕೆ ಚೇಂಜ್ ಮಾಡಿದ್ರೆ ಚಲೋ ಆಗ್ತೈತಿ ಅಂತೇಳಿ ಬಂದೈತಿ ಅದ್ರ ಬಗ್ಗೆ ಮಾನ್ಯ ಉಸ್ತುವಾರಿ ಸದಸ್ಯರು ಚಿನ್ನ ಜಾರಕಿಹೊಳಿ ಅನ್ನ ಸದ್ಗೊಲ್ಲೆ ಅವರು ನಾವು ಮತ್ತೆಲ್ಲ ಪ್ರಮುಖರು ಅಕಸ್ಮಾತ್ ಅಂಥ ಕೆಲವೊಂದು ಚೇಂಜಸ್ ಮಾಡೋಕ್ಕೆ ಬಂತಂದ್ರೆ ಅವ್ನು ಕನ್ವಿನ್ಸ್ ಮಾಡಿ ಚೇಂಜ್ ಮಾಡಿ ಹೊಸ ಕ್ಯಾಂಡಿಡೇಟ್ ಹಾಕ್ತೀವಿ ಯಾಕಂದ್ರೆ ಅಂದ್ರೂ ಕೆಲವೊಂದು ಪ್ರಸಂಗ ಬರ್ಬೋದಾದ್ರೆ ಸೊ ಮಾಡ್ತೀವಿ ಒಟ್ಟು ಒಳ್ಳೆ ಪ್ಯಾನಲ್ ಮಾಡಿ ಒಟ್ಟು ಒಳ್ಳೆ ಕ್ಯಾಂಡಿಡೇಟ್ ಹಾಕಿ ಸೊ ಮ್ಯಾಕ್ಸಿಮಮ್ ಅವರ ಪ್ಯಾನಲ್ ಅಂದ್ರೆ ಅಭ್ಯರ್ಥಿ ಅಭ್ಯರ್ಥಿಮಗ ಪ್ಯಾನೆಲ್ ಕೂಡ ಜಗುವಂತ ನಾವು ಪ್ಲಾನ್ ಅವರು ಪ್ಲಾನ್ ಮಾಡತ್ತಾರ ನವೆಂಬರ್ ಹಾತ್ರಲಿ ইলেকಷನ್ ಅಂತಂತ್ರಗಳಿಗೆ ಎಲ್ಲ ಇರ್ತೈತಿ ಬಟ್ ಒಳ್ಳೆ ಅಭ್ಯರ್ಥಿನ ಹಾಗೆ ಕೆಲಸ ಪ್ರಯತ್ನ ಮಾಡ್ತಾರೆ ಇಲ್ಲ ಚುನಾವಣೆ ನಿಮಿತ್ತವಾಗಿ ಈಗ ಆಲ್ರೆಡಿ ಬಿಲ್ ತುಂಬತರ ತಿನ್ ಅಂತ ಒಂದಿಷ್ಟು ಜನ ಆತರ ಹಾಕಂತ ಒಂದು ಉದಾಹರಣೆ ಏನು वोटಿಂಗ್ ಚುನಾವಣೆ ಬಂದ ತನಕಲಿ ಓಟಿ ನಮ್ಮ ಬಿಲ್ ಗಳು ವೋಟರ್ಸ್ ಗಳು ಜಾಸ್ತಿ ವೋಟರ್ಸ್ ಅಲ್ಲ ವೋಟರ್ಸ್ ಗಳು ಕೂಡ ಬಿಲ್ ಬಾಕಿ ಬಿಲ್ಗಳು ಗಳು ಇವಾಗ ತುಂಬತರ ಇದಿತ್ತರ ಒಂದು ಪ್ರेशर ಉಂಟಿತಿ ಕಡೆ ಮಾಡೋಕ್ಕಾಗಲಿ ಕೆಲವೊಂದು ಓಟಿಂಗ್ ಬರೋಕ್ಕ ಕಟ್ಬಾಕಿರಬಾರ್ದು ಅಂತ ಸ್ವಾಭಾವಿಕ ಅವ್ರು ತುಂಬ್ತಾರೆ ರೀ ಯಾಕಂದ್ರೆ ತುಂಬುದಿಲ್ಲ ಅಂದರೆ ಓಟ್ ಬರೋದಿಲ್ಲ ತುಂಬ್ರೇನು ತಪ್ಪಲೆ ಅಲ್ಲ ತುಂಬಿ ಓಟಿಂಗ್ ಮಾಡಿದ್ರೆ ಒಳ್ಳೇದು ರೀ ಯಾರ್ದು ಬರಬಾರ್ದು ನಾಳೆ ಡಿಸ್ಪ್ಯೂಟ್ ಆಗಿದೆ ನಮ್ಮ ಮತ್ತು ಎಲ್ಲರೂ ಅದರ ಲೀಗಲ್ ಕಾಂಪ್ಲಿಕೇಶನ್ ಆಗ್ಬೋದು ತುಂಬ್ರೆ ಒಳ್ಳೆ ತುಂಬ ಎಲ್ಲರೂ ಓಟಿಂಗ್ ಬರಲಿ ಯಾಕಂದ್ರೆ ಅರವತ್ತು ಸಾವಿರನಾಗಲೂ ಓಟ್ ಬರ್ಬೋದು ರೀ ಅಂದರೆ ನಿಮ್ಮದೊಂದು ಇದು ಹುಡುಕೇರಿ ವಿಧಾನಸಭಾ ಕ್ಷೇತ್ರ ಹುಡುಕೇರಿ ವಿದ್ಯುತ್ ಸಹಕಾರ ಸಂಘದ ಮಣಿ ವಿಧಾನಸಭೆ ಚುನಾವಣೆ ಅದಂಗೆ ಆಗ್ಬೇಕು ಸರ್ ಓಡರ್ಸ್ ಬಗ್ಗೆ ಗದ್ದಲ ಇರೋದು ಸರ್ ಒಂದು ಎಂಬತ್ತು ಸಾವಿರ ತನಕ ಬರ್ತಾವೆ ಅದು ಬಗ್ಗೆ ಕೆಲವು ಗೊಂದಲಗಳಿವೆ ಅದನ್ನು ನಾವು ಮುಂದೆ ನಿಂತಿನ ತರ್ತೀವಿ ಇಲ್ಲ ಅಂದರೆ ವರೆಗೆ ಹೋಗ್ತೀವಿ ಸರ್ ಸಾವಿರ ಬರೋದಿಲ್ಲ ನನಗಿರೋ ಮಾಹಿತಿ ಪ್ರಕಾರ ಅರವತ್ತು ಅರವತ್ತರವತ್ತೆರಡು ಸಾವಿರ ಬರ್ತಾವೆ ಅಂತ ಸುದ್ದಿ ಇದಾರೆ ಎಂಬತ್ತು ಸಾವಿರ ಬರೋದಿಲ್ಲ ಸೋ ಲೀಗಲ್ ಕಾಂಪ್ಲಿಕೇಶನ್ ಏನಾಗಲಿ ಯಾಕಂದ್ರೆ ಯಾವುದಕ್ಕೆ ಕೋಟ್ರಿ ಮತದಾನ ಹಕ್ಕು ನಿಲ್ಸಕ್ಕೆ ಹೋಗೋದಿಲ್ಲ ಅಥವಾ ನಿಲ್ಸಿದ್ರು ಕೊಡೋಕ್ಕೆ ಆದೇಶಗಳಾಗಿದಾವ್ರೆ ದೇಶ ಒಳಗೆ ಯಾವ್ದಕ್ಕೆ ಕೋರ್ಟ್ ಈ ಓಟನ್ ಸ್ಟಾಪ್ ಮಾಡೋದು ಉದಾಹರಣೆಗಳಿಲ್ಲ ಆ ಏನು ಆಗೋಕ್ಕಿಲ್ಲ ರೀ ಸೊ ಎಲ್ಲರಿಗೂ ಮತದಾನ ಬರಲಿ ಅಷ್ಟು ಅರುವತ್ತು ಸಾವಿರ ಅರವತ್ತೆರಡು ಸಾವಿರ ಎಲ್ಲರೂ ಬಂದು ಓಟ್ ಮಾಡಲಿ ಒಳ್ಳೇದ್ರಿ

ಎಲ್ಲ ರಾಜಕಾರಣಿಗಳು ಭಾಷಣ ಮಾಡ್ತಾರೆ ಅಂದ್ರೆ ಸಹಕಾರಿ ರಾಜಕೀಯ ಬಂತಂದ್ರೆ ಕೆಡ್ತಕ್ಕಂತಾಗ ಸೊ ರಾಜಕೀಯ ಬರಬಾರ್ದು ಬಂತು ಯಾಕಂದ್ರೆ ಇದು ಏನಾಗ್ತೈತೆ ರೀ ನಾವೆಲ್ಲ ಮುಖಂಡರು ನಮ್ಮ ಕಡೆಯವರು ಅವ್ರಿಗೆ ನಾವು ಸ್ಟ್ರಾಂಗ್ ಆಗಿರ್ತೀವಿ ಸಾಮಾನ್ಯ ಮಂದಿಗೆ ತೊಂದರೆ ಆಗ್ತೈತೆ ಯಾಕಂದ್ರೆ ಅವ್ರು ಈ ಕಡೆ ಬರೀ ಆ ಕಡೆ ಬಂದ ಅಂದಾಗ ಅದಕ್ಕೆ ಫ್ರೀ ಆಗಿ ಬಿಡಬೇಕು ಯಾರು ಪ್ರೀತಿಯತೆ ಹಾಕ್ತಾರೆ ಡಿ ಸಿ ಎಸ್ ಬ್ಯಾಂಕ್ ವಿಚಾರ ಎಲ್ಲ ಕಡೆ ನಾವು ಸ್ವಲ್ಪ ಕೇರಿ ಚಿತ್ತೂರು ಬಿಟ್ಟರೆ ಎಲ್ಲ ಕಡೆ ಶಾಂತ ನಡೆದೈತೆ ಸೊ ನಾವು ಡಿ ಸಿ ಎಸ್ ಬ್ಯಾಂಕ್ ವಿಚಾರದಾಗ ತನ್ನ ಮುಖಾಂತರ ಎಲ್ಲ ಜಿಲ್ಲೆ ಜನತೆಗೆ ನಾವು ಹೆಂಗೋ ಮಾಡಿ ದೇವರ ಆಶೀರ್ವಾದದಿಂದ ಜನರ ಪ್ರೀತಿಯಿಂದ ಹನ್ನೆರಡು ಸೀಟು ಗೆದ್ದು ಅಧಿಕಾರ ಚುಕ್ಕಾನಿಡ್ತೀವಿ ನೀವೆಲ್ಲರೂ ಒಂದು ಆಶೀರ್ವಾದ ಮಾಡಿ ಬಿಕ್ಕೇರಿಂದ ಗೆಲ್ಲಿಸ್ಕೊಟ್ಟ ಹದಿಮೂರು ಹಾಕ್ತೀವಿ ಈ ಥರ ಐತಿ ಫೈಟ್ ಮಾಡತ್ತಲ್ಲ ರೀ ಸೊ ಇರ್ತೈತಿ ಆದರೆ ಎಲ್ಲ ನಾವು ವಿನಂತಿ ಮಾಡ್ಕೊತೀನಿ ಎಲ್ಲರಿಗೂ ಜಿಲ್ಲೆಯೊಳಗೆ

ಈ ಮತ್ ಇಬ್ರು ಪ್ರಜಾ ನಾವು ನೋಡ್ರಿ ನಮ್ಗೂ ನಮ್ ನಾವು ಅನ್ನದ ನಾವು ಸಮಾಜದಲ್ಲಿ ಎಲೆಕ್ಷನ್ ಮಾಡೋದು ನಾವು ಯಾರಿಗೆ ಟಕ್ಕರ್ ಕೊಡ್ತು ಜೋತಿ ಮಾಡ್ತೀವಿ ನಾವು ಯಾರು ನಮ್ಮ ಸಭೆ ಯಾರು ಬೇಯಾವ್ರಲ್ಲ ಟೀಕಾ ಮಾಡೋರಲ್ಲ ನಾವು ಹೇಗಿಲ್ಲ ಪ್ರತಿ ಸಾವಿರ ಕಡೆ ನೀವು ಮೂವತ್ತು ವರ್ಷ ಅಧಿಕಾರ ಕೊಟ್ಟಿದ್ವಿ ನಮ್ಗೊಂದು ಐದು ವರ್ಷ ಕೊಡ್ರಿ ನಾವು ಅವ್ರಿಗೆ ಚಲೋ ಮಾಡಿ ತೋರಿಸ್ತದೆ ನಿಮ್ ಪ್ರೀತಿಯಿಂದ ನಾವು ಎಲ್ಲ ಪ್ರಯತ್ನ ಮಾಡ್ತೀವಿ ಅದ್ರ ಸ್ಪೋರ್ಟ್ ಸೇಬಲ್ ಯಾರಿಗೂ ಮಾಡಲ್ಲ ಎಲ್ಲರೂ ಅವರು ಇಂಥ ಸಮಾಜದಲ್ಲಿ ಶಾಂತಿ ಹೋಗಿದ್ರು ಜನ ಯಾರಿಗೆ ಬಯಸ್ತಾರೋ ದೇವ್ರ ಆಸೆ ಅವ್ರು ಗೆಲ್ತಾರೋ ಯಾರು ಗೆಲ್ತಾರೋ ಚೆನ್ನಾಗಿ ಸಂಸ್ಥೆ ನಡೆಸ್ಕೊಂಡು ಹೋಗ್ರಿ ನಮ್ಮ ಆಸೆ ಪ್ರೊಡ್ಯೂಸರ್ ಡೈರೆಕ್ಟರ್ ಇವತ್ತಿಂದ ಆಕ್ಟಿವ್ ಆಗಿದ್ದಾರೆ ಅಂತ ಸರ್ ಕ್ಷೇತ್ರದಲ್ಲಿ ಅಂದಾಗ ಈಗ ನಮ್ಮ ಆರು ಜಡ್ಜಿ ನಮ್ಮ ಐತ್ರಿ ಟಿ ಫಿಕ್ಸ್ ಮಾಡಿದಾರೆ ಸೊ ಅದರ ಪ್ರಕಾರ ಅವರು ಮುಗಿಸ್ತೀರಿ ಅಲ್ಲೆಲ್ಲ ಏನು ಮಾಡ್ಕೊಂಡು ಮುಂದೆ ರಾಜಕಾರಣ ಹೋಗಿ ಎಂತಂದ್ರೆ ಮಾಡಬೇಕು ಇನ್ನೂ ಏನೇನು ಮಾಡೋದು ಇನ್ನೂ ಶಾರ್ಟ್ ಟೈಮ್ ಇರೋದು ಮ್ಯಾಕ್ಸಿಮಮ್ ಮಾಡ್ತೀವಿ ಸಮಾಧಾನಲ್ಲಿ ಶಾಂತಿ ಚುನಾವಣೆ ಮಾಡ್ತೀವಿ ಯಾಕಂದರೆ ದೇಶದೊಳಗೆ ಯಾಕಂದರೆ ಇಂಥ ಒಂದು ಅದು ಇದನ್ನೆಲ್ಲ ಈಗ ಸತೀಶ್ ಅವರು ವಿಧಾನಸಭೆಯಲ್ಲಿ ನಾವೆಲ್ಲ ಇದ್ರೆ ಇನ್ನೂ ಹೆಚ್ಚಿನ ಶಕ್ತಿ ಆಗುತ್ತೆ ಸರ್ಕಾರ ಎಲ್ಲಿರ್ತೈತಲ್ಲ ಇರ್ತೈತಿಲ್ಲ ಅಲ್ಲ ಹೆಲ್ಪ್ ಭಾವತಿ ಅದಕ್ಕೆ ದುಡ್ಡು ಬೇಕಾಗ್ತೈತೆ ಹೇಳಿ ಇವರಾದ್ರೆ ಚಲೋ ಆಗ್ತೈತಿ ಮತ್ತು ಹಂಗೆ ನಡೀತಂದ್ರೆ ಮತ್ತೆ ಅದು ಅಡಿದಾಗ್ತೈತಿ ಆಗ್ಬಾರ್ದು ಇದೊಂದು ಅವಕಾಶ ಜನರಿಗೆ ಸುಧಾರಣೆ ಮಾಡೋಕೆ ಮಾಡಿ ಅಂದರೆ ಒಂಥರ ಹುಕ್ಕಿರ್ ಭವಿಷ್ಯ ಇನ್ನೂ ಚಲೋ ಇನ್ನೂ ಚಲೋ ಆಗ್ತೈತೆ ಅಂದ್ರೆ ಸರ್ ಅಂದ್ರೆ ಈಗ ಕೆಲವೊಂದಷ್ಟು ಗ್ರಾಮಗಳೊದಾಗ ಏನು ಗಲಾಟೆಗಳು ನಡ್ತದೆ ಘರ್ಷಣೆ ನಡುತ್ತೆ ಅವಾಗ ಏನಂತಂದ್ರೆ ತಂದು ಗುಂಡಾಗಿಸ್ ಈ ಥರ ಮಾಡ್ತಾ ಇದ್ದಾರಂತ ಆರೋಪ ಮಾಡ್ತಾರೆ ಹೊರಗಿನವ್ರಿಗೆ ಗುಂಡಾಗಳ ಕಸ ಈ ಥರ ಮಾಡ್ತಾರೆ ನಿಮ್ಗೆ ಇದೇ ತರ ಅಂದ್ರೆ ನಿಮ್ಮ ಪರಿಸ್ಥಿತಿ ಕೆಲವೊಂದಿಷ್ಟು ಇರಲಿ ಅಂದ್ರೆ ನೋಡಿ ಯಾವ ಊರಾಗ ಸೊಸೈಟಿ ಮೀಟಿಂಗ್ ನಡೀತೈತಲ್ಲ ಆ ಊರಾಗಿನವ್ರಕ್ಕಿಂತ ಹೆಚ್ಚು ಹೊರಗಿನ ಊರವ್ರು ಇರ್ತಾರೆ ಅಂದ್ರೆ ಇದೇ ತಾಲೂಕು ಅವ್ರೆ ಹುಕ್ಕೇರಿ ಅಥವಾ ಆ ಊರ ಬಂದು ಸುಮ್ಮನೆ ಶಾಂತ ಎಲೆಕ್ಷನ್ ಮಾಡ್ತಂದ್ರು ಈಗ ಅವ್ರ ಫಾಲೋರ್ಸ್ ಹೊರಗಿನ ಮಂದಿ ಎರಡು ಕಡೆ ಬಂದಿರಬೇಕ್ರದಿ ಬರಬಾರ್ದು ಅದಕ್ಕೆ ಏನಿಲ್ಲ ಜಗಳ ಜಗಳಾಗಬಾರ್ದು ಈ ಸಲ ಯಾಕಂದ್ರೆ ಅವ್ರು ಯಾರು ಅಲ್ಲಿ ಮಾ ನಿರ್ಣಯ ಮಾಡ್ತಾರೆ ಮಾಡ್ತಾರೆ ಈಗೆಲ್ಲ ಹೋಗಿ ಕೆಲವೊಂದು ಕಡೆ ಬೇರೆ ಕಡೆ ಶಾಸಕರಾದ್ರು ಹೋಗಿ ಸೊಸೈಟಿ ಕುಂಡಾದ್ರೆ ಕುಂಡ್ಬಾರ್ದು ಅದು ಅವಕಾಶ ಇರೋದಿಲ್ಲ ಯಾಕಂದ್ರೆ ಹೊರಗೆ ಮೀಟಿಂಗ್ ನಡೆದಾಗ ಹೋಗ್ಬಾರ್ದ ಆಮೇಲೆ ಬೇಕಾದ್ರೆ ಬೇಕಾದ್ರೆಲ್ಲ ಹೋಗಿ ಪರಿಚಿತ ಮಾಡಬಹುದು ನನ್ನ ವಿನಂತಿ ತಮ್ಮ ಮುಖಾಂತರ ಸಹಕಾರಿ ಕ್ಷೇತ್ರದಲ್ಲಿ ರಾಜಕಾರಣಿ ತರಬೇತಿ ದೂರಿಟ್ಟ ಮಾಡೋನು ಬಿ ಸಿ ಸಿ ಬ್ಯಾಂಕ್ ಒಳ್ಳೆ ದೊಡ್ಡ ಬ್ಯಾಂಕ್ ಐತಿ ನೂರು ವರ್ಷ ಇತಿಹಾಸಕ್ಕೆ ಅನ್ನ ಸಭೆಯಲ್ಲಿ ನಮ್ದು ಎಲ್ಲ ಭಾಳ ಕನಸು ಕಂಡಿದ್ದು ನಾವು ಅದು ಹತ್ತು ವರ್ಷ ಬ್ಯಾಂಕ್ ಚಲೋ ನಡೆಸಬೇಕಾದ ಎಲ್ಲರೂ ಸಹಕಾರ ಕೊಡಿ ಎಷ್ಟು ಬ್ಯಾಂಕ್ ಗಟ್ಟಿ ಆಗ್ತೈತಿ ಫೈನಾನ್ಸ್ ಅಷ್ಟು ಅದು ವಾಪಸ್ ರಿಟರ್ನ್ ರೈತರಿಗೆ ಬರ್ತೈತಿ ಈಗಲ್ಲ ಯೋಜನೆ ಇಟ್ಕೊಂಡು ಮಾಡೋದು ಸಮಾಧಾನ ಮಾಡ್ ಅವ್ರು ಬೇಕಾದ್ರೆ ಟಿಕ್ಕ ಮಾಡಿ ಬೈ ಅವರಾಗ ನಾವು ಮತ್ತೆ ಯಾರಿಗೆ ಬೈ ತು ಸಮಾಧಾನ ಹೋಗ್ತೀವಿ ಈ ಥರ ಮಾಡ್ಕೊಂಡು ಹೋಗ್ತೀವಿ ಈ ಸದಸ್ಯರನ್ನ ಹೈಜಾಕ್ ಮಾಡುವಂತ ಒಂದು ಪದ್ಧತಿ ಬಹಳ ಜೋರಾಗಿ ನಡೆದೈತ್ರಿ ಕೇರಾಗ್ತಲ್ಲ ಎಲ್ಲ ಕಡೆ ನಡೆದೈತೆ ಆಗ್ಬಾರ್ದು ಸೋ ಮೊದಲು ಈ ಗ್ರಹೇರ್ನಲ್ದಾರ ಕೇರಿ ಮೂರ್ನಾಲ್ಕು ಕಾಲಕ್ ಆಗ್ತದೆ ಆಗಬಾರ್ದು ಸಮಾಜದಲ್ಲಿ ಆಗಬೇಕು ನೋಡಿ ಎಲ್ಲ ಸಮಾಧಾನ ಮಾಡಿ ಎಷ್ಟು ತಿಳಿಯುವ ಇಲೆಕ್ಷನ್ ಒಂದು ನಾವೊಂದು ಮಣ್ಣೊಂದು ಪ್ರಶ್ನೆ ಏನಿಲ್ಲ ಯಾಕಂದ್ರೆ ಚುನಾವಣೆ ಆಗ್ಬೇಕು ಸಮಾಧಾನಲೇ ಚುನಾವಣೆ ಆಯಿತಂದ್ರೆ ಇಲ್ಲಂದ್ರೆ ಇಲೆಕ್ಟಾಗಿ ಬಂದವರು ಯಾರೇ ಇರ್ಬಾರ ಐದು ವರ್ಷ ಲಕ್ಷ ಕೊಡೋದಿಲ್ಲ ಹೋಗುದಿಲ್ಲ ಎಮ್ ಎಲ್ ಇರ್ಬೋದು ಎಂ ಪಿ ಇರ್ಬೋದು ಅಥವಾ ಈ ಸ್ಥಳೀಯ ಸಂಸ್ಥೆ ಚುನಾವಣೆ ಆಮೇಲೆ ಹೋಗಲ್ಲ ಚುನಾವಣೆ ಆತ ಡಿಫಿಕಿ ಅದರ ತ್ರಾಸ ಗೊತ್ತಾಗಿ ನಾಳೆ ನಾಳೆಲ್ಲರನ್ನೂ ನಾರಾಜಾಗ ನೋಡ್ಕೊಂಡು ಹೋಗಿ ಗೊತ್ತಾಗ್ತದೆ ಚುನಾವಣೆ ಆಗ್ಬೇಕು ರೀ ಸಮಾಧಾನ ಆಗ್ಬೇಕು ಮತ್ತೆಲ್ಲ ಈಗ ನಾವೆಲ್ಲ ಎಲೆಕ್ಟ್ ಆಗಿರ್ತನ ಹೋಗಿ ಕೈ ಮುಗಿಬೇಕಲ್ಲ ರೀ ಅದಕ್ಕೆ ಸೊ ಆಗ್ಲಿ ಒಳ್ಳೇದಾಗಲಿ ಮುಂದಿನ ಜನ್ಮದಾಗ್ಲಿ ಪೇರಿ ತಾಲೂಕಿಗೆ ಇಲ್ಲಿ ರೈತರಿಗೆ ಜನಕ್ಕೆ ಅಂತ ಪ್ರಾರ್ಥನೆ ಮಾಡ್ಕೋತಾರ್ಟ್ ಸೆಲೆಕ್ಟ್ ಮಾಡಿ ಅಲ್ಲ ನಾವು ಹೇಗಿಲ್ಲ ಎಲೆಕ್ಟ್ ಮಾಡುವಂತ ಹಕ್ ನನ್ನ ಕಡೆ ಅವ್ರ ಕಡ್ಮೆಲ್ಲ ಮತದಾರ ಕಡೆ ಐತ್ರಿ ನಾವು ವಿನಂತಿ ಮಾಡ್ಕೋಬೋದು ಅವ್ರಿಗೆ ಮಾಡಿ ಈಗ ನಾವು ಎಲ್ಲ ಮೂರು ಮಂದಿ ಇಂಥವ್ನ ಇಲ್ಲಕ್ಕೆ ಮಾಡ್ತಂದ್ರೆ ಮಾಡಿದ್ರು ಅವರೆಲ್ಲ ಕೂಡ ಇಂಥವ್ರು ಮಾಡೋದು ಫೈನಲ್ಲಿ ಜನ ಮತದಾರ ಓಟ್ ಹಾಕಿದ್ರು ಅವರಿಗೆ ಒಳ್ಳೆ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿರಿ ನಿಮ್ಗೆ ಭವಿಷ್ಯ ಒಳ್ಳೇದಾಗ್ತೈತೆ ಅಂತ ಹೇಳಿದ್ರಿ ನಾವು ಹೇಳ್ತು ಚುನಾವಣೆ ಮಾಡಿ ವಿದ್ಯುತ್ ಸಹಕಾರಿ ಸಂಘದ ಹಿಂಗಾರು ನಾವು ಬಹುಮತ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ ಸಕ್ಸಸ್ ಆಗಿ